ರನ್ಯಾ ಹಿಂದೆ ಇರುವ ಕಾಣದ ಕೈಗಳ ಬಗ್ಗೆ ಪ್ರಸ್ತಾಪ ಮಾಡೋಕೆ ಬಿಜೆಪಿ ಮತ್ತು ಜೆಡಿಎಸ್ ಜಂಟಿಯಾಗಿ ಮುಂದಾಗಿವೆ. ಕಳೆದ ಎರಡು ವಾರಗಳಿಂದ ರಾಜ್ಯದಲ್ಲಿ ರನ್ಯಾ ಪ್ರಕರಣ ಭಾರಿ ಸದ್ದು ಮಾಡ್ತಾ ಇದೆ, ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ. ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣದ ಹಿಂದಿರುವ ಪ್ರಭಾವಿ ರಾಜಕಾರಣಿಗಳು, ಪೊಲೀಸ್ ಅಧಿಕಾರಿಗಳ ಕೈವಾಡದ ಬಗ್ಗೆ ವಿಪಕ್ಷಗಳು ಚಾಟಿ ಬೀಸುತ್ತೆ ಅನ್ನುವಂಥದ್ದು. ಇನ್ನು ರನ್ಯಾ ಕೇಸಲ್ಲಿ ಸರ್ಕಾರದ ಪಾತ್ರ ಇಲ್ಲ ಅಂದ್ರೆ ಯಾಕೆ ಸದನದಲ್ಲಿ ಉತ್ತರ ಕೊಡ್ತಿಲ್ಲ ಅಂತ ವಿಪಕ್ಷಗಳು ಬಹುಶಃ ಇವತ್ತು ಪ್ರಶ್ನೆ ಮಾಡುತ್ತಿವೆ ಅಂತ ಕಾಣುತ್ತೆ. ಮತ್ತೊಂದು ಕಡೆ ಪ್ರಕರಣದ ಏಟು ಆರೋಪಿ ತರುಣ್ ಜಾಮೀನು ಅರ್ಜಿ ವಿಚಾರಣೆ ಇವತ್ತು ನಡೆಯುತ್ತೆ. ಆರ್ಥಿಕ ಅಪರಾಧ ಕೋರ್ಟ್ನತ್ತ ಚಿತ್ತ ನೆಟ್ಟಿದೆ. ಒಂದಂತೂ ಕ್ಲಿಯರ್, ಸದನದಲ್ಲಿ ವಿಪಕ್ಷಗಳು ಸದ್ದು ಮಾಡಲೇಬೇಕಾಗಿದೆ. ಇಲ್ಲಾಂದ್ರೆ ಎಲ್ಲ ಅನುಮಾನದ ಕಣ್ಣು ವಿಪಕ್ಷಗಳ ಮೇಲೆ ಹೋಗುತ್ತೆ. ನೀವು ಬೇರೆ ಎಲ್ಲೋ ನಿಂತ್ಕೊಂಡು ಮಾತಾಡೋದಕ್ಕಿಂತ ಬೆಳಗಾದ್ರೆ ಸಾಕು ಒಬ್ರು ಮುಖ ಒಬ್ರು ನೋಡ್ಕೊಂಡು ಸೆಷನ್ ಅಲ್ಲಿ ಇದ್ದೀರಿ. ಹೀಗಿದ್ರು ರಾಜ್ಯದಲ್ಲಿ ಕೋಟ್ಯಾಂತರ ರೂಪಾಯಿ ಹವಾಲ ದಂಧೆ ಆಗಿದೆ, ಅದ್ರ ಮುಖಾಂತರವೇ ಈ ಗೋಲ್ಡ್ ಸ್ಮಗ್ಲಿಂಗ್ ಆಗಿದೆ ಅನ್ನೋ ವಿಚಾರ ನ್ಯಾಷನಲ್ ಮೀಡಿಯಾದಲ್ಲೆಲ್ಲ ಸದ್ದು ಮಾಡ್ತಾ ಇದ್ರು. ಸದನದಲ್ಲಿ ಮಾತ್ರ ಗಪ್ಚುಪ್. ಈಗ್ಲೂ ಅದನ್ನೇ ಮುಂದುವರ್ಸಿದ್ರೆ ಆಡಳಿತದ ಮೇಲಲ್ಲ, ವಿಪಕ್ಷಗಳ ಮೇಲೆ ಅನುಮಾನ ಬಂದ್ಬಿಡುತ್ತೆ. ಸೊ ಚಾಟಿ ಬೀಸೋದಿದ್ರೆ ಇದೊಂದು ಸ್ವಲ್ಪ ದಿನಗಳ ಕಾಲ, ಅಂದ್ರೆ ಬಜೆಟ್ ಅಧಿವೇಶನ ನಡೀತಾ ಇದೆ, ಇದನ್ನ ಬಳಸ್ಕೊಳ್ಬೋದು. ಇದರ ನಡುವೆ ಜಾಮೀನು ಅರ್ಜಿ ಅಂತ ನೋಡೋದಾದ್ರೆ ರನ್ಯಾಕ್ ಸಿಗ್ಲಿಲ್ಲ. ಅಗೇನ್ ಯಾರು ಅವರ ಸ್ನೇಹಿತ ತರುಣ್, ಎಸ್ ತರುಣ್ ವಿಚಾರದಲ್ಲೂ ಮೊನ್ನೆ ಜಾಮೀನ್ ಸಿಗ್ಲಿಲ್ಲ, ಈಗ ಮತ್ತೆ ಪ್ರಸ್ತಾಪಕ್ಕೆ ಬರ್ತಾ ಇದೆ.
ತರುಣ್ ತರುಣ್ ತರುಣ್
ಪ್ರಾಥಮಿಕ ಹಂತದಲ್ಲಿರೋದ್ರಿಂದ also he's a kingpin, ಎರಡನ್ನೂ ಗಮನದಲ್ಲಿಟ್ಕೊಂಡು ಸಾಕ್ಷಿ ನಾಶ ಮಾಡಬಹುದು ಅನ್ನೋ ಹಿನ್ನೆಲೆಯಲ್ಲಿ ಮತ್ತು ಈ ಪ್ರಕರಣದಲ್ಲಿ ಇನ್ನೂ ಈ ದೊಡ್ಡ ದೊಡ್ಡ ಪ್ರಭಾವಿಗಳ, ಅದು ಬಿಸ್ನೆಸ್ ಮನ್ ಆಗಿರ್ಬೋದು, ರಾಜಕೀಯ ನಾಯಕರಾಗಿರ್ಬೋದು, ನಾವು ಯಾರನ್ನು ಕೂಡ ಮೆನ್ಷನ್ ಮಾಡ್ತಿಲ್ಲ, ರಾಜಕೀಯ ನಾಯಕರುಗಳೇ, ಸಚಿವರುಗಳೇ ಅಥವಾ ಬಿಸ್ನೆಸ್ ಮನ್ಗಳೇ ಅಂತ ಹೇಳ್ತಿಲ್ಲ, ಯಾಕಂದ್ರೆ ಯಾವುದು ಕೂಡ ಕ್ಲಾರಿಟಿ ಸಿಕ್ಕಿಲ್ಲ. ಹೇಗಿರುವಾಗ ಪ್ರಭಾವಿಗಳ ಹೆಸರು ಇದರಲ್ಲಿ ಕೇಳಿ ಬಂದಿದೆ, ಇವ್ರುಗಳಿಗೆ ಜಾಮೀನು ಕೊಟ್ರೆ ಸಾಕ್ಷಿ ನಾಶ ಆಗುತ್ತೆ. ಪ್ರಮುಖವಾದ ವಿಚಾರ ಇಷ್ಟೇ. ಹಾಗಾಗಿ ಜಡ್ಜ್ ಹೇಳಿದ್ದು ಯಾರಿಗೆ, ಡಿ ಆರ್ ಐನವ್ರಿಗೆ, ನೀವು ಆಕ್ಷೇಪ ಸಲ್ಲಿಸಿ, ಅವ್ರ ಜಾಮೀನಿಗೆ ಬಂದ್ರೆ ನೀವು ಆಕ್ಷೇಪವನ್ನ ಸಲ್ಲಿಸಿ ನೋಡೋಣ ವಿಚಾರಣೆ ಹೇಗಾಗುತ್ತೆ ಅಂತ ಹೇಳಿದ್ರು. ಅದೇ ರೀತಿಯಾಗಿ ಜಾಮೀನು ಸಿಕ್ಕಿಲ್ಲ. ಅಗೇನ್ ಈಗ ಪ್ರಸ್ತಾಪಕ್ಕೆ ಬರ್ತಾ ಇದೆ. Will see, ಇವಾಗ್ಲಾದ್ರೂ ಜೈಲ ಅಗೇನ್ ಬೇಯ್ಲ ಅಂತ. ಹೆಚ್ಚಿನ ಡೀಟೇಲ್ಸ್ ನನ್ನ ಕಲೀಗ್ ಮಾರುತಿ ನೀಡ್ತಾರೆ. ಗುಡ್ ಮಾರ್ನಿಂಗ್ ಮಾರುತಿ. ಇದೀಗ ಬಜೆಟ್ ಅಧಿವೇಶನದಲ್ಲಿ ರನ್ಯಾ ಕೇಸ್ ಅಥವಾ ಈ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ ಪ್ರಸ್ತಾಪ ಆಗುತ್ತಾ ಅನ್ನುವಂಥದ್ದು ಕುತೂಹಲ. ಯಾಕಂತ ಹೇಳಿದ್ರೆ ಇಲ್ಲಿ ತನಕ ಗಪ್ಚುಪ್ ಆಗಿದ್ರು, ಈ ದಿನಗಳನ್ನಾದ್ರೂ ಬಳಸ್ಕೊಳ್ತಾರ? ಡೀಟೇಲ್ಸ್ ಏನಿದೆ?
ಕಳೆದ ವಾರ ಈ ವಿಚಾರ ಪ್ರಸ್ತಾಪ ಮಾಡಬೇಕು ಅನ್ನುವಂತಹ ಒಂದು ಚರ್ಚೆ ಬಿಜೆಪಿಯ ಶಾಸಕಾಂಗ ಪಕ್ಷದ ಸಭೆಯಲ್ಲೂ ಕೂಡ ಆಗಿತ್ತು. ರನ್ಯಾ ಪ್ರಕರಣ ಕೇವಲ ಕರ್ನಾಟಕಕ್ಕಷ್ಟೇ ಅಲ್ಲ, ಇಡೀ ದೇಶಾದ್ಯಂತ ಚರ್ಚೆ ಆಗ್ತಾ ಇದೆ. ಹೀಗಾಗಿ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ವೈಫಲ್ಯವನ್ನ ಕಂಡಿರುವಂತದ್ದನ್ನ ಎತ್ತಿ ತೋರಿಸುವಂತಹ ಒಂದು ಸಂದರ್ಭದಲ್ಲಿ ಈ ಎಲ್ಲಾ ವಿಚಾರಗಳನ್ನ ನಾವು ಪ್ರಸ್ತಾಪ ಮಾಡಿ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಬೇಕು ಅನ್ನುವಂತಹ ಒಂದು ಲೆಕ್ಕಾಚಾರವನ್ನ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ವಿಪಕ್ಷ ನಾಯಕರಾದಂತಹ R Ashoka ಹಾಗೂ ಹಲವು ಶಾಸಕರು ವ್ಯಕ್ತಪಡಿಸಿದ್ರು. ಆದ್ರೆ ಅದಾದ ಬಳಿಕ ಬಿಜೆಪಿಯ ಶಾಸಕರು ಹಾಗೂ ಜೆಡಿಎಸ್ ಶಾಸಕರು ಇಬ್ಬರು ಕೂಡ ಈ ವಿಚಾರದಲ್ಲಿ ಒಂದಷ್ಟು ಅಂತರವನ್ನ ಕಾಯ್ದುಕೊಂಡ್ರು. ಕಾರಣ ಇಷ್ಟೇ, ಈ ಹಿಂದೆ ಹಲವು ಬಾರಿ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗಲೂ ಕೂಡ ಅಂದಿನ ಕೈಗಾರಿಕಾ ಸಚಿವರು ಹಾಗೂ ಮುಖ್ಯಮಂತ್ರಿಗಳನ್ನ Ranya Rao ಅವರು ಭೇಟಿ ಮಾಡಿದ್ರು. ಆ ಸಂದರ್ಭದಲ್ಲೇ ಅವ್ರಿಗೆ ಸಿರಾ ಬಳಿ ಸುಮಾರು ಹದಿಮೂರು ಎಕರೆ ಜಮೀನು ಕೆ I D ಬಿಯಿಂದ ಸಿಕ್ತು ಅನ್ನುವಂತಹ ಒಂದು ಮಾಹಿತಿ ಕೂಡ ಹರಿದಾಡಿತ್ತು. ಅದಾದ ಬಳಿಕ ಜೆಡಿಎಸ್ ಶಾಸಕರು ಕೂಡ ಈ ವಿಚಾರದಲ್ಲಿ ಮೌನವನ್ನು ವಹಿಸಿದ್ರು. ಆದ್ರೆ ಇದು ದಿನದಿಂದ ದಿನಕ್ಕೆ ಬೇರೆ ಬೇರೆ ತಿರುವುಗಳನ್ನ ಪಡ್ಕೊಳ್ತಾ ಇರುವಂತದ್ದು, Ranya Rao ಅವರು ಕೊಡ್ತಾ ಇರುವಂತಹ ಒಂದು ಹೇಳಿಕೆಗಳು, ಜೊತೆಗೆ ಅವರೇ ಆ ಒಂದಷ್ಟು ಪ್ರಭಾವಿ ಸಚಿವರಿಗೆ ಮೆಸೇಜ್ ಮಾಡಿದ್ದಾರೆ ಅನ್ನುವಂತ ಒಂದು ಮಾಹಿತಿ ಬಿಜೆಪಿಗೆ ಸಿಕ್ಕಿರೋದ್ರಿಂದ ಈ ವಿಚಾರಗಳನ್ನ ಪ್ರಸ್ತಾಪ ಮಾಡಬೇಕು. ಸರ್ಕಾರದ ಸಪೋರ್ಟ್ ಇಲ್ಲದೆ ಆಕೆ ಇಷ್ಟು ಬಾರಿ ದುಬೈಗೆ ಹೋಗೋದಕ್ಕೆ ಆಗ್ತಿರ್ಲಿಲ್ಲ. ಇಷ್ಟೆಲ್ಲ ಆಗಿರೋದಕ್ಕೆ ಇಷ್ಟೆಲ್ಲ ಆಗಿರೋದಕ್ಕೆ ಕಾರಣ ಸರ್ಕಾರ ತೋರಿರುವಂತಹ ನಿರ್ಲಕ್ಷ್ಯತೆ ಅನ್ನುವಂತ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಬೇಕು ಅನ್ನುವಂತ ಒಂದು ನಿರ್ಧಾರಕ್ಕೆ ಬಂದಂತೆ ಕಾಣಿಸ್ತಾ ಇದೆ. ಮೊನ್ನೆ ಶುಕ್ರವಾರವೇ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ speaker ut khader ಅವರಿಗೆ ನಿಲುವಳಿ ಸೂಚನೆಯನ್ನ ನೀಡಿದ್ದು, ಬಹುತೇಕ ಇವತ್ತು ಇಲ್ಲವೇ ನಾಳೆ ನಿಲುವಳಿ ಸೂಚನೆ ಮೇಲೆ ಸುದೀರ್ಘವಾಗಿ ಚರ್ಚೆ ಮಾಡೋದಕ್ಕೆ ಅವಕಾಶವನ್ನ ಕೊಡ್ತಾರೆ. ಕೇವಲ Ranya Rao ಪ್ರಕರಣ ಅಷ್ಟೇ ಪ್ರಸ್ತಾಪ ಮಾಡಿಲ್ಲ. ಈ ಹಿಂದೆ ಬೀದರಲ್ಲಿ ಆದಂತಹ ಎ ಟಿ ಎಂ ದರೋಡೆ ದರೋಡೆ ಪ್ರಕರಣ ಹಾಗೂ ಆ ಸಂದರ್ಭದಲ್ಲಿ ಒಬ್ಬ ಒಬ್ಬನ ಎ ಟಿ ಎಂಗೆ ಹಣ ತುಂಬಕ್ಕೆ ಬಂದಂತಹ ಆ ಇವ್ರನ್ನ ಕೊಲೆ ಮಾಡಿದಂತ ಒಂದು ಪ್ರಕರಣ ಆಗಿರ್ಬೋದು. ರಾಜ್ಯಾದ್ಯಂತ ಗಮನ ಸೆಳೆದಂತಹ ಒಂದು ಪ್ರಕರಣಗಳು.
ಓಕೆ
ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡೋದರಲ್ಲಿ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ. ಈ ವಿಚಾರವನ್ನ ಪ್ರಸ್ತಾಪ ಮಾಡೋದಕ್ಕೆ ಆ ಬಿಜೆಪಿ ಮತ್ತೆ ಜೆಡಿಎಸ್ ಶಾಸಕರು ನಿರ್ಧಾರ ಮಾಡಿರುವಂತದ್ದು. ಬಹುತೇಕ Ranya Rao ಪ್ರಕರಣ ಆ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿದ್ರು ಕೂಡ ರಾಜ್ಯದಲ್ಲಿ ಇತ್ತೀಚೆಗೆ ಗಮನ ಸೆಳೆದಂತಹ ಕ್ರೈಮ್ ವಿಚಾರಗಳನ್ನು ಕೂಡ ಪ್ರಸ್ತಾಪ ಮಾಡೋದಕ್ಕೆ ಇವತ್ತಿನ ಕಲಾಪದಲ್ಲಿ ವಿಧಾನಸಭೆ ಆಗಿರ್ಬೋದು, ವಿಧಾನ ಪರಿಷತ್ ಎರಡೂ ಕಡೆನೂ ಕೂಡ ಈ ವಿಚಾರವನ್ನು ವಿಪಕ್ಷಗಳು ಪ್ರಸ್ತಾಪ ಮಾಡಿ ಸರ್ಕಾರವನ್ನ ಒಂದಷ್ಟು ಇಕ್ಕಟ್ಟಿಗೆ ಸಿಲುಕಿಸುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದಾವೆ.
ರೈಟ್, ಧನ್ಯವಾದ ಡೀಟೇಲ್ಸ್ಗೆ. ಒಂದಂತೂ ನಿಜ, ಬಿಜೆಪಿ ಅವ್ರು ಇಲ್ಲಿ ತನಕ ಕಾದಿರೋದು ಯಾಕಪ್ಪ ಅಂತ ಹೇಳಿದ್ರೆ ಬಾಣ್ಲೆಯಿಂದ ಎಲ್ಲಿ ಬೆಂಕಿಗೆ ಬಿದ್ದ್ಬಿಡ್ತೀವೋ ಅಂತ. ಯಾಕಂದ್ರೆ ಅವ್ರಗಳದ್ದ ಅವ್ರಗಳ ಪಕ್ಷದಲ್ಲೇ ಯಾರ್ದಾದ್ರು ಹೆಸರು ಹೊರಗೆ ಬಂದ್ಬಿಟ್ರೆ ಅನ್ನೋ ಆತಂಕ ಇದ್ದಂಗೆ ಕಾಣಿಸ್ತಾ ಇದೆ. ಅದಕ್ಕೆ ಹೇಳಿದ್ದು ಯಾಕೆ ಇಲ್ಲಿ ತನಕ ಪ್ರಸ್ತಾಪ ಮಾಡಿಲ್ಲ ಅಂದ್ರೆ ಹಿಂದೂ ಮುಂದೆ ನೋಡ್ತಾ ಇದ್ದಾರೆ ಅಂದ್ರೆ ಇವರೆಲ್ಲ ಏನಾದ್ರೂ ಆ, ಹುಳುಕಿದ್ಯಾ, ಅದೆಲ್ಲಾದ್ರೂ ಹೊರಗೆ ಬಂದ್ಬಿಡುತ್ತೆ ಅಂತ ಒಂದು ಅಂಜಿಕೆ, ಆತಂಕ ಇದೆಯಾ? Will see, ಇವಾಗ್ಲಾದ್ರೂ ಪ್ರಸ್ತಾಪ ಮಾಡ್ತಾರ, ಮಾಡಿದ್ರು ಕೂಡ ಎಲ್ಲಿ ತನಕ ತಗೊಂಡು ಹೋಗ್ತಾರೆ ಈ ಪ್ರಕರಣವನ್ನ ಅಂತ.